Hi, hello families, welcome back to my YouTube channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರದ ದಿನದ್ದು ಇದು ವ್ಲಾಗ್. ಸೊ ಶಾಪಿಗೆ ಹೊರಟಿದ್ದೀವಿ ಇವತ್ತು. ಇನ್ನು ಯುಕ್ತ ಎಲ್ಲಿದ್ದಾಳೆ? ಯುಕ್ತ ಟಿವಿ ನೋಡ್ತಾ ಇದ್ದಾಳೆ. ಸೊ ಹೊರಡಬೇಕು. ಅಮ್ಮನೂ ರೆಡಿ ಆಗ್ತಾ ಇದ್ದಾರೆ. ಇವತ್ತು ಸ್ಪೆಷಲ್ ಅಂದರೆ ಸ್ಪೆಷಲ್ ಅಡುಗೆ ಮಾಡಿದ್ದಾರೆ, chicken biryani ಮತ್ತು ಚಿಕನ್ ಫ್ರೈ. ಆಲ್ರೆಡಿ ರೆಸಿಪಿನ ನಾನು ಹೇಗೆ ಮಾಡಿರೋದು ಅಂತ ಹೇಳಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಇನ್ನೂ ಯಾರ್ಯಾರೆಲ್ಲ ಹೋಗಿ ವಿಡಿಯೋನ ನೋಡಿಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ಹೊಸಬ್ರು ಯಾರು ಇದ್ರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾರೆ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ಶಾಪ್ಗೂ ಕೂಡ ಹೋಗ್ತಾ ಇದ್ದೀನಿ, ಅಲ್ಲೂ ಹೋಗಿ ವಿಡಿಯೋ ಮಾಡ್ತೀನಿ. ವ್ಲಾಗ್ ಮಾಡಿದ್ರೆ ತುಂಬ ದಿನನೇ ಆಗೋಗಿತ್ತು, ಯಾಕೆ ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಮಾಡ್ತಿದ್ದೀನಿ. ಬನ್ನಿ, ಆಚೆ ವೆದರ್ ತೋರಿಸ್ತೀನಿ ಬನ್ನಿ ಹೇಗಿದೆ. ಈ ಮಸ್ಕಿಟೋ ನೆಟ್ ಹಾಕ್ದಾಗಿಂದ ಸಿಕ್ಕಾಪಟ್ಟೆ ನಮಗೆ ಯೂಸ್ ಆಗೋಯ್ತು. ಬಿಸಿಲು, ಆಚೆ ವೆದರ್ ನೋಡಿ ಹೇಗಿದೆ, ಬಿಸಿಲಿದೆ ಸಿಕ್ಕಾಪಟ್ಟೆ. ಇನ್ನು ಏಳು ಸೈಕಲ್ ಇಲ್ಲ ಪಾರ್ಕಿಂಗ್ ಇದೆ ಮಸ್ಕಿಟೋ ನೆಟ್. ಸೊ ಇದನ್ನ ನಾವು ಆನ್ಲೈನಲ್ಲಿ ತರಿಸಿದ್ದು, ನೋಡಿರ್ತೀರಾ, ನಾನು ವಿಡಿಯೋಸ್ಗಳಲ್ಲೆಲ್ಲ ಹಾಕಿರ್ತೀನಿ ತುಂಬ ವಿಡಿಯೋಸ್ಗಳಲ್ಲಿ. ಸೊ ಈ ಥರ ಇದೆ. ಇದರಲ್ಲಿ ಇನ್ನೂ ಬೇಕು ಅಂತ ಅಂದರೆ ಹೇಳಿ, ಕಮೆಂಟ್ ಮಾಡಿ, ನಾನು ಹಾಕ್ತೀನಿ. ಇದು ಅಮ್ಮ ಭತ್ತದ್ದು ತೋರಣ ಏನೋ ತೊಗೊಂಡಿದ್ರಂತೆ, ಸೊ ಕೇಳ್ಬಿಟ್ಟು ಹೇಳ್ತೀನಿ. ಇನ್ನು ಯುಕ್ತನೂ ಕೂಡ ಅಷ್ಟೇ ನೋಡಿ, ನಾನು ರೆಡಿಯಾಗಿ. ಯುಕ್ತ, ಸೇ ಹಾಯ್. ಹಲೋ. ಹಾಂ. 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 ಲೈಕ್ ಮಾಡಿ ಹೇಳು, ಲೈಕ್ ಮಾಡಿ, ಶೇರ್ ಹೇಳು, ಶೇರ್ ಬಿಡು. ಹ್ಞೂ, ಹೇಳು, ಏನು ಹೇಳ್ತಿದ್ದಲ್ಲ? Hello, welcome back to my channel.
My Channel.
Like, share, comment, comment, subscribe to my channel.
Like, share, bale, comment, subscribe to my Channel.
Good job.
Channel.
ಊಟ ಮಾಡಿದ್ಯಾ? ಊಟ ಮಾಡಿದ್ಯಾ ನೀನು?
ಪೋಸ್ಗೆ ಏನ್ ಕಡಿಮೆ ಇಲ್ಲ ಗೈಸ್ ಇವಳು. ಸೆಲ್ಫಿ ಏನಾದ್ರು ತೆಗಿತಾರೆ, ವಿಡಿಯೋಸ್ ಏನಾದ್ರು ಮಾಡ್ತಾರೆ. ಹೂವ ತೆಗಿ, ಅಲ್ಲಿ ಸ್ವಾಮಿದು ಹೂವ ಬಿದ್ದಿದೆ ನೋಡೋಣ, ತೆಗಿ ತೆಗಿ ಸ್ವಾಮಿದು ಹೂವ. ಆಚೆ ಅಲ್ಲಿ ಅಲ್ಲಿ ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಹೂವ ಆಚೆ ಆಚೆ. ಸ್ವಾಮಿ ಆಯ್ತು. ಇದು ಫ್ಲವರ್ ತೆಗಿ ಮನೆ, ಇಲ್ಲಿ ಫ್ಲವರ್ ಬಿದ್ದಿದೆ ನೋಡಿ, ತೆಗಿ ತೆಗಿ. ಇಲ್ಲಿ ಇದೆ ಸ್ವಾಮಿ, ಇದು ಫ್ಲವರ್ ತೆಗಿ. Yes, good job. ಕೊಡಿ. ಅಲ್ಲಿ ಅಲ್ಲಿ ಆಚೆ ನೋಡಲ್ಲಿ ಟ್ಯಾನ್ಸಿ ನೋಡಲ್ಲಿ ಟ್ಯಾನ್ಸಿ. ಬಾ, ಸೊಳ್ಳೆ ಬರುತ್ತೆ, ಬಾ ಬಾ ಬಾ. ಇಲ್ಲಿ ಅಮ್ಮ ಎಲ್ಲ ಗಿಡ ಹಾಕಿರೋದ್ರಿಂದ ಮತ್ತೆ ಈ ಕಡೆ ಅಕ್ಕಪಕ್ಕ ಮೋರಿ ಇದೆ, ಅಮ್ಮನೂ ಗಿಡ ಎಲ್ಲ ತುಂಬಾ ಎಲ್ಲ ಬೆಳೆಸಿದ್ರಲ್ಲ, ಗ್ರೀನರಿ ಇರೋ ಕಾರಣದಿಂದ ಸಿಕ್ಕಾಪಟ್ಟೆ ಸೊಳ್ಳೆ ಇದೆ ಗೈಸ್. ಇವಳಿಗೆ ಆ ವರ್ಷ ಕಚ್ಚಿರೋದೇ ಇನ್ನು ಮಾರ್ಕ್ ಹೋಗಿರ್ಲಿಲ್ಲ. ಅದನ್ನ ನೋಡ್ಲಾರ್ದಿರ ಅಪ್ಪ ಅಮ್ಮ ಈ ಮಸ್ಕಿಟೋ ನೆಟ್ಟು ಆರ್ಡರ್ ಮಾಡಿ ತರಿಸಿದ್ರು. ಇನ್ನು ವಿಂಡೋಸ್ಗೂ ಕೂಡ ಅಷ್ಟೇನೆ, ಇದು ಕೂಡ ಆನ್ಲೈನ್ ಅಲ್ಲೇ ತರಿಸಿರೋದು. ಸೊ ಇದು ಆ ಸತಿ ಬಂದಾಗನು ಲೈಟ್ ಹಾಕ್ಸಿದ್ರು. ಅಂದ್ರೆ ಕಬೋರ್ಡಿಗೆ ಲೈಟ್ ಇರಬೇಕು ಗೈಸ್, ಚೆನ್ನಾಗಿರುತ್ತೆ. ಇನ್ನ ನನ್ನ ರೂಮಲ್ಲಿ ಹಾಕ್ಸಿಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ರೂಮಲ್ಲೇ ಬಂದು ರೆಡಿ ಆಗ್ತೀನಿ. ಇಷ್ಟು ದಪ್ಪಾಗಿ ಹೋಗ್ಬಿಟ್ಟಿದ್ದೀನಿ ಗೊತ್ತಾ, ಮನೇಲಿ ಏನು ಕೆಲಸ ಮಾಡ್ತೀರಾ. ಓ ಏನು ಏನು ಏನಂತೆ ಮಾತಾಡಾಯ್ತು, ಮಾತಾಡು. ಕ್ಲೋಸ್ ಎಲ್ಲಿಗೆ, ಕ್ಲೋಸ್ ಎಲ್ಲಿಗೆ ಮಾಡೋದು ನೀನು? ಕ್ಲೋಸ್ ಎಲ್ಲಿಗೆ ಮಾಡೋದು ನೀನು? ಇತ್ತ ನೋಡಿ, ಅಮ್ಮ ರೆಡಿ ಆದ್ರು. Hello mummy.
Hi hi.
Welcome to my channel. What are you doing? ಏನ್ ಮಾಡ್ತಿದ್ದೀರಾ?
ಏನಿಲ್ಲಪ್ಪ, ಏನೋ ಬಿರಿಯಾನಿ.
ನಾವಿರ್ಬೇಕು ಬೇಡ್ವಾ? ಏನ್ ಕತೆ ಇದು ಮನೇಲಿ ಗೈಸ್? ಯಾವಾಗ್ಲೂ ಅಷ್ಟೇ, ಹಿಂಗೊಂದು ಮೂಗು ತರ ಒಂದು ನಮ್ಗೆ ತಡ್ಕೊಳ್ದಿಲ್ಲ ಆಗಲ್ಲ ಅಂತ ಒಂದು ಹೊಟ್ಟೆ ಹಸಿ ಆದಂತ ಒಂದು ರುಚಿಕರವಾದಂತ ಬಿರಿಯಾನಿ ನಮ್ಮಮ್ಮ ಮಾಡ್ತಾರೆ. ನಾನು ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ.
ಮಾಡಿದ್ದಾಳೆ ನೋಡಿ, ಬಿರಿಯಾನಿ ಇಷ್ಟ ಇವಳಿಗೆ.
ಇನ್ನೇನು ಇಷ್ಟ?
ಬಿರಿಯಾನಿ ಇಷ್ಟ, ಫಿಶ್ ಇಷ್ಟ, ಚಿಕನ್ ಫ್ರೈ ಇಷ್ಟ.
ಅದು ಕೂಡ ರೆಡಿ, ಅದು ಕೂಡ ತೋರಿಸ್ಬಿಡಿ ಒಂಚೂರು ಅವ್ರಿಗೂನು. ರೆಸಿಪಿ ಅಪ್ಲೋಡ್ ಮಾಡಿದೀನಿ ಗೈಸ್, ನೋಡ್ಬಿಡಿ.
ಏನಪ್ಪ ಏನಪ್ಪ?
ಅಮ್ಮ ಅಮ್ಮ ಚೂಚುನು ಟೇಸ್ಟ್ ನೋಡ್ಬೇಕಂತೆ ಅಮ್ಮ. ಸೊ ಇದು ಶಾಪಿಗೆ ತಗೊಳ್ತಾ ಇದೀವಿ, ಊಟ ಒಟ್ಟಿಗೆನೆ ಮಾಡೋಣ ಅಂತ. ನಮ್ಗೆಲ್ಲ ಏನ್ ಗೊತ್ತಾ ಗೈಸ್, ಒಟ್ಟಿಗೆ ಊಟ ಮಾಡ್ಬೇಕು, ಎಷ್ಟೇ ಜನ ಇರ್ಲಿ ಅಲ್ಲ ಅಮ್ಮ. ನಾನ್ ಅವಾಗ್ಲೂ ಅಷ್ಟೇ ಗೈಸ್, ಮದ್ವೆಗೆ ಹೋಗಕ್ಕೂ ಮುಂಚೆ ನಮ್ಮಮ್ಮ ಬರ್ಲಿ ನಮ್ಮಪ್ಪ ಬರ್ಲಿ ಅಂತ ಅನ್ಬಿಟ್ಟು ಕಾಯ್ತಾ ಇರ್ತಿದ್ದೆ. ಅವರು ನಾವು ಬರೋವರೆಗೂ ಕಾಯ್ತೀಯ ನೀನು, ಊಟ ಮಾಡು ಅಂತ ಅನ್ನೋರು. ಅಂದ್ರೂ ಏನೋ ಗೊತ್ತಿಲ್ಲ, ಅದೊಂದು ಅಭ್ಯಾಸ. ಈಗ್ಲೂ ಕೂಡ ಅಷ್ಟೇ, ನನ್ನ ಹಸ್ಬೆಂಡ್ ಜೊತೆನೂ ಅಷ್ಟೇ. ಅವ್ರ ಪಾಪ ಕೆಲ್ಸದ ಬ್ಯುಸಿಯಲ್ಲಿ ಇರ್ತಾರೆ. ಇನ್ನ ಯುಕ್ತನು ಮಧ್ಯಾಹ್ನದ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಳ್ತಾಳೆ. ನಾನು ಒಬ್ಳೇ ಆಗೋಗ್ಬಿಡ್ತೀನಿ, ಅದೇ ಬೇಜಾರಾಗುತ್ತೆ. ಅದೆಲ್ಲ ನೆನಪಾಗುತ್ತೆ ನನ್ಗೂ ಕೂಡ. ಏನಮ್ಮ ನಿಮಗ್ ಸುಮಾರು ನೆನಪಾಗುತ್ತಲ್ಲ?
ಹೌದಪ್ಪ, ನೆನಪಾಗುತ್ತೆ. ನಾಯಿಗೆ ಸ್ವಲ್ಪ ಊಟ
ನೋಡಿ, ನಮ್ಮಮ್ಮ ಬೀದಿ ನಾಯಿಗೂ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅಂದ್ರೆ, ಬಂಚ್ ಬಂಚ್ ಬಿಸ್ಕೆಟ್ ತಂದಿಟ್ಟಿ ಅಪ್ಪ ಅಮ್ಮ ಅದಕ್ಕೆ. ಬೇರೆಯವ್ರಾಗಿದ್ರೆ ಹಳಸಿದನ್ನ ಎಲ್ಲ ಹಾಕ್ತಾರೆ. ನಮ್ ನಾಯಿಗ್ ನೋಡಿ, ನಮ್ ನಾಯಿಗೂ ಅಲ್ಲ, ನಾವು ಸಾಕಿರೋದಲ್ಲ, ಇದಕ್ ಒಂದ್ ತುತ್ತು ಊಟ ಹಾಕಿರೋದಕ್ಕೆ ನಾಯಿ. ಅದಕ್ಕೆ ಹಾಸ್ಪಿಟ್ಲ್ ಡಾಕ್ಟರ್ಗೆಲ್ಲ ಕರ್ಸೈತಲ್ವಮ್ಮ, ಬಂದಿಲ್ಲ.
ಹ್ಮ್.
ಆದ್ರೆ ಡಾಕ್ಟರ್ ನೋಡಿ ಎಷ್ಟು ಕರ್ದಿದಾರಂತೆ ಗೊತ್ತಾ ನಾಯಿಗ್ ತೋರ್ಸಕ್ಕೋಸ್ಕರ ಅಪ್ಪ. ಇನ್ ನಮ್ ಕಿಚನ್ ನೋಡಿದಿರಲ್ಲ, ಇದೊಂದ್ ಮಾತ್ರ ಹಾಳಾಗಿದೆ. ಇದ್ರದ್ದು ಪೈಪ್ ಏನೋ ಇಲಿ ಕಚ್ಚಿ ಇದಾಗಿತ್ತು ಅಂದ್ಬಿಟ್ಟು ಚಿಮಿಣಿದು ಹಾಗೆ ಆಗಿದೆ ನೋಡಿ. ಹೀಗಿದೆ ಸೀರೆ ಚೆನ್ನಾಗ್ ಕಾಣ್ತಿದೆ ಅಮ್ಮ, ಚೆನ್ನಾಗ್ ಕಾಣ್ತಿದೆ.
ಹೌದಾ? ಆನ್ಲೈನಲ್ಲಿ ತಗೊಂಡೆ.
ಆನ್ಲೈನ್ ಅಲ್ಲ?
ಹ್ಮ್.
ಹೌದಾ? ಎಷ್ಟು ಕೊಟ್ಟಿದ್ದು?
ಒಂದು ಮರ್ತೋಗಿದೆ.
ಹೌದಾ? ನೋಡಿ ಗೈಸ್, ಆನ್ಲೈನ್ ಅಲ್ಲಂತೆ. ನಮ್ಮಮ್ಮಂಗೆ ಈ ತರ ಈ ಜರಿ ಏನ್ ಸೀರೆ ಅಂತಾರಮ್ಮ ಇದಕ್ಕೆ?
ಕರಿ ಕರಿ.
ಮೊನ್ನೆ ನಮ್ಮನ ಅಕ್ಕನ್ಗೂ ಅಷ್ಟೇ ಅಮ್ಮ, ಹೋಗಿದ್ವಲ್ಲ ಇಂಥದ್ದು ಕೊಟ್ವಿ ಅವ್ರ ನಮ್ಮನ ಅಕ್ಕನ್ಗೂನು.
ಹ್ಮ್ ಹ್ಮ್
ಚೆನ್ನಾಗಿದೆ ನೋಡಿ ಗೈಸ್. ಎಲ್ಲಮ್ಮ ತಿರ್ಗು, ಒಂದ್ ರೌಂಡ್ ತಿರ್ಗು
ಹ್ಮ್.
ತಿರ್ಗು, ಇಲ್ಲಿ ನೋಡಿಲಿ, ಈ ಕಡೆ ತಿರ್ಗು. ಚೆನ್ನಾಗಿದೆ ಗೈಸ್ ನೋಡಿ ಸೀರೆ. ಯಾರೆಲ್ಲಾರು ಬೈ ಮಾಡ್ಬೇಕು ಅಂತ ಅಂದ್ರೆ ಹೇಳಿ, ಲಿಂಕ್ ಬೇಕಾದ್ರೆ ಹಾಕಿ ಕೊಡ್ತೀನಿ. ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ.
ನಾಯಿಗೆ.
ನೋಡಿ ನಾಯಿಗೆ ಬನ್ನಿ ತೋರಿಸ್ತೀನಿ ಅದು ಯಾವ್ದು ನಾಯಿ ಅಂತ. ನೋಡಿ ಇದು ನಾಯಿ ಇದೆ. ಇದಕ್ಕೆ ಏನೋ ಚರ್ಮ ರೋಗ ಬಂದಿದೆ ಅಂದ್ಬಿಟ್ಟು ಅಪ್ಪ ಡಾಕ್ಟರ್ ಕೂಡ ಕರ್ಸಿದ್ರು, ಬಂದಿಲ್ಲ. ರಂಗೋಲಿ ನೋಡಿ ಗಾಯ್ಸ್, ಹೆಂಗ್ ಬಿಟ್ಟಿದ್ದೀನಿ ರಂಗೋಲಿ. ಛೀ, ಬಕೆಟಲ್ಲೆಲ್ಲ ನೀರು ಕುಡಿಬಾರ್ದು. ಇದಕ್ಕೊಂದ್ ಸ್ವಲ್ಪ ಊಟ ಹಾಕೋಣ, ಇಲ್ಲಾಂದ್ರೆ ಜಗಳ ಆಡ್ಬಿಡ್ತಾರೆ ಗೈಸ್ ಇಬ್ರು.
ಎಲ್ಲೋ ತಿಂತೀರಾ, ಎಲ್ಲೋ ಒಂದೊತ್ತು ಊಟ ಹೋಗುತ್ತೆ. ನಾಯಿಗಳಿಗೆ ಈ ಥರ ಊಟ ಹಾಕಿ, ಮೂಕ ಪ್ರಾಣಿಗಳಿಗೆ ಊಟಗಳನ್ನ ಹಾಕಿ, ಮೂಕ ಪ್ರಾಣಿಗಳಿಗೆ ಊಟ ಹಾಕಿ ಯಾವತ್ತೂ ಅಷ್ಟೇ. ಆ ಋಣ ಮಾತ್ರ ನಮಗೆ ಯಾವಾಗ ಒಂದೇ ಹೊತ್ತು ಇದಕ್ಕೆ ಊಟ ಹಾಕಿದ್ದೇನೋ ಮೋಸ್ಟ್ಲಿ ಅಪ್ಪ ಅಮ್ಮ, ಅವಾಗಿಂದ ಇಲ್ಲಿವರೆಗೂ ನಮ್ಮ ಮನೆನೇ ಕಾಯ್ತಾ ಇದೆ. ಆಯ್ತು, ಒಂದೆರಡು ವರ್ಷ ಆಯ್ತು ಈ ನಾಯಿ ಇದ್ದು. ಪಾಪ ಎಷ್ಟು ಹೊಟ್ಟೆ ಹಸ್ಕೊಂಡಿರುತ್ತೆ ಅಲ್ವಾ? ಯಾವುದೇ ಒಂದು ಬೀದಿ ನಾಯಿಗಳಿದ್ರು ಅಷ್ಟೇ, ದಯವಿಟ್ಟು ಊಟ ಹಾಕಿ ಅದಕ್ಕೆ. ಎಲ್ಲೋ ಒಂದು 10 ರೂಪಾಯಿ ಆಗಷ್ಟು ನಿಮ್ಗೊಂದು ಬಂದ್ ತಂದೆ ಹಾಕಕ್ಕಾಗಲ್ವಾ? ಹಾಕಿ ಅದಕ್ಕೂ ಕೂಡ, ಪಾಪ ನೋಡಿ. ಪಾಪ ಎಷ್ಟು ಹೊಟ್ಟೆ ಹಸ್ತು ನೋಡಿ, ಹಾಕಿ ಎಷ್ಟೊತ್ತಾಯ್ತು, ಅಷ್ಟು ಬೇಗ ಪಾಪ ತಿಂದಿದ್ದೆ. ಬಾಬಾ ನಡಿ ಒಳಗೆ. ಹೂವು ಬಿದ್ದಿತ್ತಮ್ಮ, ಗೊತ್ತಿತ್ತಿಲ್ಲ ನಂಗೆ, ಯುಕ್ತ ತಂದು ಕೊಟ್ಟಿದ್ದು, ನಾನೇ ಹೇಳಿದವಳಿಗೆ.
ಇನ್ನು ಬಸ್ ಸ್ಟಾಪ್ಗೆ ಹೊರಟ್ವಿ ನಾವು, ಶಾಪಿಗೆ ಹೋಗಬೇಕಿತ್ತಲ್ಲ. ನಮಗೆ ಬರೀ ಹೆಸರುಘಟ್ಟದವರೆಗೂ ಮಾತ್ರ ಸಿಕ್ತು ಬಸ್ಸು. ಅದಾದಮೇಲೆ ನಾವು ಆಟೋದಲ್ಲಿ ಹೋಗೋಣ ಅಂತ ಆಟೋದಲ್ಲಿ ಕೂತ್ಕೊಂಡ್ವಿ. ಕೂತ್ಕೊಂಡು ಅರ್ಧ ಗಂಟೆ ಆದಮೇಲೆ ಬಸ್ ಬಂತು. ಸೊ ಇನ್ನು ನಮ್ಮ ಹೆಸರುಘಟ್ಟ ದೇವಿ ಬಂದ್ಬಿಟ್ಟು ದುರ್ಗಾಂಬ ದೇವಿದು ಏನೋ ಪೂಜೆ ಏನೋ ಇತ್ತೇನೋ ಮನೇಲಿ, ಅದ್ರದ್ದು ಮೆರವಣಿಗೆ ಕೂಡ ಹೋಗ್ತಿತ್ತು. ಸೊ ಅಲ್ಲಿಂದ ನೆಕ್ಸ್ಟು ಬಸ್ ಕೂಡ ಸಿಕ್ತು. ಶಾಪ್ ಹತ್ರ ಬಂದ್ವಿ. ಇದೇ ನಮ್ಮ ಶಾಪು, ದಾಸನಹಳ್ಳಿಯಲ್ಲಿ ಇರ್ತಕ್ಕಂಥ VB condiments.
Princess ಇಲ್ಲಿ. ಹಾಯ್ ಅಪ್ಪ, ಹೋಗಿ ಏನ್ ಬೇಕು ಕೇಳು. ಏನು ಏನ್ ಬೇಕು?
ಏನ್ ಬೇಕು? ಚಕ್ಲಿ ಬಿಟ್ಟೋನಾ?
ಏನ್ ಬೇಕು ಹೇಳ ಅಪ್ಪಂಗೆ. ಹಂಗ್ ಕುತ್ಕೋಬಿಟ್ರೆ ಸ್ಟೈಲ್ ತೋರ್ಸ್ಕೊಂಡು.
ಬೇಡವಾ? ಹಾ.
ಏನ್ ಬೇಕು ಅಂತ ಕೇಳಿ ಹೋಗಿ.
ಏನ್ ಬೇಕು?
ಊಟ ಕೊಡಿ, ಸಮಾಧಾನ ಆಗುತ್ತೆ. ಗಂಟ್ಲೊಳಗೆ ಗಟ್ಟಿ ಗಟ್ಟಿ ಗಂಟಲು ಮಾತಾಡಿಲ್ಲ ಕೊಡಿ ಅವ್ನಿಗೆ.
ಕೋಲ್ಡ್ ಐತಲ್ಲ, ವಾರಂ ಕೊಟ್ಟು.
ನನಗೆ ಕೊಡಿಯಪ್ಪ.
ಕೊಡಿ ಅವ್ರಿಗೆ. ಅಲ್ಲೈತೆ, ಅಲ್ಲೈತೆ, ಅಪ್ಪ ಕೊಡ್ತೈತಿ. ಕೊಡು.
ಸೇ thank you ಅಪ್ಪಂಗೆ, thank you ಹೇಳು. Thank you.
ಇನ್ನು ಇದು ಮತ್ತೆ ಸಂಜೆ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ಕೊಂಡು ಇದು ಮಾಡ್ತಿದ್ವಿ. ಹಾಗೆ ಇವಳಿಗೆ ಸ್ವಲ್ಪ ತಿಂಡಿ ಎಲ್ಲ ಕೊಡಿಸ್ಬೇಕಿತ್ತು. ನಾನು ಕೂಡ ರಸ್ಮಲೈ ತಿಂದಿರೋ ತುಂಬ ದಿನ ಆಗಿತ್ತು. ರಸ್ಮಲೈ ಬಂದು ನನ್ನ ಫೇವ್ರೆಟ್ ಸ್ವೀಟ್. ಹಾಗೆ ನಾನಿವಾಗೊಂದು ಹಣ್ಣನ್ನು ಕೂಡ ತೋರಿಸ್ತೀನಿ, ಅದು ಏನು ಹಣ್ಣು ಅಂತ ಹೇಳಿ ಗೆಸ್ ಮಾಡಿ ನೋಡೋಣ. ಸೊ ಯಾರೆಲ್ಲ ಮತ್ತೆ ರಸ್ಮಲೈ ಇಷ್ಟ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. ನನಗೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಪ್ರೆಗ್ನೆನ್ಸಿ ಟೈಮಿಂದ ಅದೇನೋ ಗೊತ್ತಿಲ್ಲ, ಸ್ವೀಟ್ಸ್ ತುಂಬಾ ತಿನ್ಕೊಂಡು ಬಂದೆ. ಏನೋ ರಸ್ಮಲೈ ಸ್ವೀಟ್ಸಲ್ಲಿ ರಸ್ಮಲೈ ತುಂಬಾ ತಿನ್ಕೊಂಡು ಬಂದೆ. ಸೊ ಎಲ್ಲಿ ಹೋಗ್ತಿರೋದಂತ ಅಂದರೆ ಹೆಸರುಘಟ್ಟ. ಹೆಸರುಘಟ್ಟದಲ್ಲಿ ಯಾರೆಲ್ಲ ಇದ್ದೀರಾ, ಎಷ್ಟು ಜನ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹೆಸರುಘಟ್ಟದಿಂದನೂ ತುಂಬ ಜನ ನನ್ನ ವೀಡಿಯೋಸ್ ನೋಡೋರಿದ್ದೀರಾ. ಸೊ ಹಾಗಾಗಿ.
ಜಸ್ಟ್ ಈಗ ಅಂಗಡಿಯಿಂದ ಮನೆಗೆ ಬಂದಿದ್ದೀವಿ ಮೂರು ಜನನು. ಬಸ್ಸಿಗೆ ಎಷ್ಟೋ ತನಕ ವೇಟ್ ಮಾಡಿದ್ವಿ ಅಂತ ಅಂದರೆ ಎಷ್ಟೊತ್ತಾದರೂ ಸಿಗಲಿಲ್ಲ ಅಲ್ಲಿ ದಾಸನಹಳ್ಳಿಯಲ್ಲಿ. ಯುಕ್ತ ನೋಡಿ, ಯುಕ್ತ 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 ಇಲ್ಲಿ ಇಲ್ಲಿ. ಹಾಯ್. ಬೇಕಾ ಕೇಳು, ಬೇಕಾ ತಗೊಳ್ಳಿ, ತಿನ್ನು, ನೀನೇ ತಿನ್ನು. ಇನ್ನು ಅಮ್ಮ ಪೂಜೆ ಮಾಡ್ತಿದ್ದಾರೆ, ತೋರಿಸ್ತೀನಿ ಬನ್ನಿ. ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತಲೆನೋವು, ತಲೆನೋವು ಕಣಮ್ಮ. ಯಾಕೋ ಗೊತ್ತಿಲ್ಲ, ಅಲ್ಲಿಂದ ಬಂದಾಗಿಂದ ಯಾಕೋ ತಲೆ ನೋವ್ತಾ ಇದೆ, ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ. ಕಣ್ಣು, ಅಯ್ಯೋ ನಿನ್ನ ಮೊಮ್ಮಗಳು ನನ್ನೇ ಅಯ್ಯೋ ಅನ್ಸ್ತಾಳ ಅವಳು. ತುಳಸಿ ಗಿಡಕ್ಕೆ ಬಿಟ್ಟಿದ್ವಲ್ಲ ಅದೇ ಇತ್ತು.
ಎಷ್ಟು ಚೆನ್ನಾಗಿ ಕಾಣ್ತಿದೆ ಅದು. ನೀವು ಮನೆಯಲ್ಲಿ ಯಾವಾಗೋ ಹಚ್ತೀರಲ್ವಾ ಅಮ್ಮ? ನಾನು ಹೇಳ್ದೆ ನಮ್ಮಮ್ಮನಿಗೆ, ಈ ಥರ ಸಂಜೆ ಹೊತ್ತು ಪೂಜೆ ಮಾಡಿದಾಗ ಈ ಥರ ದೀಪ ಹಚ್ಚಿಡಿ ಬಾಗಿಲಿಗೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಇದಕ್ಕೆ ಈ ಥರ ಎಲ್ಲ ಮಾಡ್ಬೇಕಂದ್ರೆ ಸ್ವಂತ ಮನೆ ಇರೋರು ಮಾಡಬೇಕು. ಬಾಡಿಗೆ ಮನೇಲೆಲ್ಲ ಮಾಡೋಕ್ಕಾಗೋದಿಲ್ಲ. ಈ ಥರ ಮಾಡ್ಬೋದು, ಆದರೆ ಚಿಕ್ಕ ಸ್ಪೇಸ್ ಇದ್ರೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳೆಲ್ಲ ಈ ಥರ ಓಡಾಡ್ತಿರ್ತಾರೆ. ಅಪ್ಪು, ಹಲೋ. ನೋಡಿ ಇಲ್ಲಿ, ಇದು ದೀಪ ಹಚ್ಚಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. So nice. ನಂಗೆ ತುಂಬ ಇಷ್ಟ ಆಯ್ತು ಗೈಸ್ ಇದು. ಓ ಹ್ಮ್.
ಇದು
ಯಾವ ಭಾಷೆ ಮಗನೆ? ಸ್ಪ್ಯಾನಿಷಾ, ಇಂಗ್ಲಿಷಾ? ಎಲ್ಲಿಗೆ? ನಡಿ, ಅಮ್ಮಗೆ ಪೂಜೆ ಮಾಡಿ. ಹಾ, ನಡೀರಿ, ಕಮ್ ಕಮ್. ನಡೀರಿ, ಬನ್ನಿ. ಅಮ್ಮ ಹೇಗೆ ಪೂಜೆ ಮಾಡ್ತಾರೆ ಬನ್ನಿ ನೋಡೋಣ ಈಗ. ಅಲ್ಲ ಇತ್ತು. ಓಂ ನಮೋ ಭಗವತೆ ಹೇಳಪ್ಪ, ಹೇಳು ಓಂ ನಮೋ ಭಗವತೆ. ಬಾಯ್ ಬಾಯ್ ಚುಚ್ಚು. ಸ್ವಾಮಿ ಮಾಡಿ, ಒಂದು ಸ್ವಾಮಿ ಮಾಡಿ. ಅಡ್ಬೀಳಿ, ಅಡ್ಬೀಳು ಸ್ವಾಮಿಗೊಂದು. ನೈಟ್ ಆದ್ರೆ ಸಂಜೆ ಹೊತ್ತು ಅಮ್ಮ ದೀಪ ಅಂಟಿಸ್ತಾರೆ ಆಚೆ ಬಾಗಿಲುಗಳಿಗೆ. ಮತ್ತೆ ನಾನು ಪೇಂಟ್ ಮಾಡಿದ್ದೆ ಆ ತುಳಸಿ ಗಿಡದ ಇದ್ರದ್ದು, ತೋರಿಸ್ತೀನಿ ರೀ. ಎಸ್, ನೋಡಿ, ಇದು ನಾನು ಪೇಂಟ್ ಮಾಡಿರೋ ವಿಡಿಯೋ ಹಾಕಿದ್ನಲ್ಲ, ಅದೇ ಇದು. ಅಂದರೂ ಕೂಡ ಬೇರೆ ಎಲ್ಲೋ ಲೀಕೇಜ್ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸೈಡಿಂದ ಇರಬೇಕು ಮೋಸ್ಟ್ಲಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಲೀಕೇಜ್ ಅಂತ ಹೇಳ್ತಿದ್ದಾರೆ. ಇನ್ನು ಮೊನ್ನೆ ತುಳಸಿ ಹಬ್ಬಕ್ಕೆ ಪಾಟ್ ಇಲ್ಲಿ ಇಟ್ಟಿದ್ರಲ್ಲ, ಈ ಪೇಂಟ್ ಹೋಗಿದೆ. ಇನ್ನೊಂದು ರೌಂಡ್ ಹಾಕ್ಬೇಕಿಲ್ಲಿ. ಅಂದರೆ ಪಾಟ್ ಎಲ್ಲ ಜರುಗಿಸಾಡಿದ್ವಲ್ಲ, ಹಾಗಾಗಿ ಆಗಿದೆ. ಬಂದಿದ ತಕ್ಷಣ ನೋಡಿ, ಕಾಲು ತೊಳೆದಿಲ್ಲ, ಕಾಲು ಎಷ್ಟು ಧೂಳಾಗಿದೆ ಯಪ್ಪಾ. ಸೊ ಇದು ಏನು ಹಣ್ಣು ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ಅಂತ ಅಂದಿದ್ದೆ. ನೋಡಿ, ಹಣ್ಣು ಈ ಥರ ಇದೆ. ನನಗೆ ಇಷ್ಟ ಆಗಲಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಅಮ್ಮ ಅಪ್ಪ ಇದನ್ನು ತಿಂತಿರ್ತಾರೆ. ನೋಡೋಣ, ಗೆಸ್ ಮಾಡಿ ಏನು ಹಣ್ಣು ಅಂತ. ಸೊ ಇನ್ನು ಸಂಜೆ ಹಿಂಗೆ ಅಮ್ಮ ಮತ್ತು ಯುಕ್ತ ವಾಕಿಂಗ್ ಮಾಡ್ತಾಯಿದ್ರು. ಆಗ ಅಪ್ಪ ಜಸ್ಟ್ ಕಾರಲ್ಲಿ ಬಂದಿದ್ದಷ್ಟೇ. ನೋಡಿ, ಕಾರ್ ನೋಡಿದ ತಕ್ಷಣ ಇಲ್ಲಿಂದ ಅಮ್ಮನ ಎಳ್ಕೊಂಡು ಓಡಿದ್ದಾಳೆ. ಇನ್ನು ನಮ್ಮಪ್ಪನ ಸೈನ್ಯಗಳು ಇದು ನಾಯಿ. ನಮ್ಮಪ್ಪ ಬಂದರೆ ಸಾಕು ಗೈಸ್, ನಾಯಿ ನಾವಿದ್ದಾಗ ಒಂದೇ ಒಂದಿರುತ್ತೆ, ಬಟ್ ಅವ್ರು ಬಂದಾಗ ಒಂದು ನಾಲ್ಕೈದು ನಾಯಿಗಳು ಅಷ್ಟು ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಅವ್ರ ಕಾರ್ ಸೌಂಡಾಗಿ ಲಾಕ್ ಮಾಡ್ತಾರಲ್ಲ, ಅವಾಗ ಓಡ್ ಬರುತ್ತೆ ನೋಡಿ.
ನಾಯಿ ಎಲ್ಲಿ ಮತ್ತೆ ನಂಗೆ ಇಲ್ಲಿ ಹೊಡಿತಾರೆ ಅಂತ ಭಯ ಬಿದ್ದೋಗೈತೆ.
ಸೈಕಲ್ ಇಲ್ಲ ನಿಂದು?
ಏ ಪ್ರಿನ್ಸಸ್, ಈಗ ಸೈಕಲ್ಗಲ್ಲ ಪ್ರಿನ್ಸಸ್, ಈಗ ಬೇರೆ ಕಡೆ ಓಡ್ತಾವ್ರೆ.
ಸೈಕಲ್, ಸೈಕಲ್ ಗಣಿ.
ಹಾ, ಈಗ ಆಹಾ ನೋಡಿ, ಈಗ ಹೋಯ್ತಾಳಮ್ಮ. ಹಂಗೆ ಇರಿ, ಕೇಳಿಯಪ್ಪ ಏನು ಅಂತ ಅನ್ನಿ. ಮೆಲ್ಲೆ ಬಾ.
ಬಾ, ಹಂಗೆ ಬಾ, ಪರವಾಗಿಲ್ಲ. ಜಾಸ್ತಿನೇ ಬರಲ್ಲ.
ಅವಳು ಮೊದ್ಲೇ ನೀಟ್ ರಾಣಿ ಆಡ್ದಂಗ ಆಡ್ತಾಳ, ಅವಳನ್ನ ಕೇಳ್ತಿರಲ್ಲಪ್ಪ.
ಅದು ಬೇರೆ ಅರ್ಜೆಂಟ್ ಚಪ್ಪಲಿ ಬೇರೆ ಕೊಡ್ತಾರೆ. ಬಿಚ್ಕೊಡ್ತೀನಿ, ಹಾಕ್ತೀನಿ. ಏಯ್,
ಅಯ್ಯಪ್ಪ, ಕೈ ಕಚ್ಚಿದ್ರೆ ದೂರ ಹಾಕಿಯಪ್ಪ. ಎಸಿ ನೀನು ಎಸಿ, ದೂರಕ್ಕೆ ಎಸಿ.
ಅಲ್ಲೊಂದು ಎಸಿ.
ಮೊದ್ಲೇ ಕಿತ್ತಾಡ್ತವೆ ಅವು, ದೂರಕ್ಕೆ ಎಸಿಬೇಕು ಯುಕ್ತ.
ಹಂಗಲ್ಲ.
ಅದಕ್ ಸಿಟ್ಟು ಬರುತ್ತಪ್ಪ, ಈಗ ಜಗಳ ಮಾಡುತ್ತೆ.
ಹಾಕ.
ಅದಕ್ಕೂ ಎಸಿ ಯುಕ್ತ, ಜಗಳ ಮಾಡತ್ತಿಲ್ಲ ಅಂದ್ರೆ.
ಹಿಡ್ಕ ಹಿಡ್ಕ. ಎಸಿ.
ಎಸಿ, ಕೈ ಕೊಡ್, ಬಾಯಿ ಕೊಡ್ಬೇಡ.
ಬೈ.
ಹಿಂದೆ ಬಾ ಅಪ್ಪ, ಇಬ್ರು ಹಿಂದೆ ಬನ್ನಿ.
ಆ ಕಡೆ.
ಅವು ಆಗ್ಲೇ ಜಗಳ ಆಡ್ತಿತ್ತು.
ಆ ಕಡೆ ಕಾಕು.
ಎಸಿ ಈ ಕಡೆ.
ಹ್ಮ್ ಇದ್ಕಾಕು, ಇದ್ಕಾಕು.
ಎಸಿ ಆ ಕಡೆ, ದೂರ ಎಸಿ. ಹಾ,
ಹಂಗೆ ದಾವಣೆ.
ದೂರ ಹಾಕು.
ಅರ್ಧ ಅರ್ಧ, ಅದಕ್ಕೆ ಅರ್ಧ ಹಾಕು. ಈಗ ಇದಕ್ಕೆ ಹಾಕು.
ಇಲ್ಲ ಅಂತ ಹೇಳು.
ಖಾಲಿ ಅನ್ನು.
ಇಲ್ಲ ಅಂತ, ಖಾಲಿ ಅಂತ ಹೇಳು.
ಹೋಗೋನ್ ಚಾಚಿ ಮಾಡು.
ಇಲ್ಲೇ ಮಾಡು. ನೀ ಇಲ್ಲೇ ಮಾಡ್ಬೇಕಂತ ಚಾಚು.
ಕಾಲಲ್ಲೆಲ್ಲ ಒದ್ದು ತೋರ್ಸ್ಬಾರ್ದು, ಪಾಪ ಅಲ್ಲ ನಾಯಿ. ಬನ್ನಿ ಅನ್ನು ಇತ್ತ. ನೋಡೋಣ ಏನ್ ಮಾಡ್ತಾರೆ. ನನ್ನ ಮೊಮ್ಮಗಳು ಭಾರಿ ಚೂಟಿ ಅವಳಮ್ಮ.
ಹೇಯ್, ಬಂದೈತೆ ಎಲ್ಲ ಮಾಡಕ್ಕೆ.
ಏನಪ್ಪ
ಹಾ,
ಫೈಟಿಂಗ್ ಬಿದ್ದವ? ಏನಪ್ಪ ಫೈಟಿಂಗ?
ನಡೆಯತ್ತೆ. ಹೌದು, ಅವತ್ ಮನೇಲಿ ದೇವರಾಜ ಮನೆ ನಾಯಿ ಬಂತು, ಅದು ಆಗಲ್ವಲ್ಲ. ಅವತ್ತು
ಯಾವ್ದೇ ಅದು?
ವೆಜ್ ಹೌದು ತಿನ್ನಲ್ಲ.
ನಮ್ಮ ಅಪ್ಪನ ಫ್ರೆಂಡ್ಸ್ ನೋಡಿ ಗಾಯ್ಸ್ ಇದೆಲ್ಲ. ಏಯ್ ಏಯ್ ಹಿಂದೆ ಬಾ. ಏಯ್ ಸಿಕ್. ಅಯ್ಯೋ ತಿನ್ಸಪ್ಪಂಗೆ.
ನೀನ್ ತಿನ್ನಪ್ಪ.
ಹ್ಮ್.
ತಿನ್ಸು.
ನಿಂಗೆ
ನೀ ತಿನ್ನು.
ಇರೋ. ಹಾ, ನಿಂಗೆ ನಿಂಗೆ
ತಿನ್ನ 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 ಇತ್ತ.
ನಿಂಗೆ ನಿಂಗೆ.
ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಮುಂದಿನ ವ್ಲಾಗಲ್ಲಿ ಅಥವಾ ಮುಂದಿನ ಒಂದು ಕುಕ್ಕಿಂಗ್ ವಿಡಿಯೋ ಆಗಿರ್ಬೋದು, ಯಾವ್ದಾದ್ರು ಒಂದು ವ್ಲಾಗ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. Thank you so much. Bye bye.